ಅಲ್ಲ, ಮರದ ಬುಡಕ್ ಮಕ್ಕೊಂಡು ಆರಾಮ್ ನಿದ್ದೆ ಮಾಡಾಕ ನಿಮ್ಮ ಅಪ್ಪ ಏನ್ ನನಗೆ ಸರ್ಕಾರ ನೌಕರಿ ಕೊಡ್ತಾರ?
ಏ ಹಿರಿಯ, ಸರ್ಕಾರಿ ನೌಕರಿ ಮಾಡವನ ನಾನ್ ಯಾಕೆ ಮದಿ ಮಾಡ್ಕೊಳ್ಳಿ?
ಯಾಕ? ಆ?
ನನ್ನ ಮದಿ ಮಾಡ್ಕೊಳ್ಳೋ ಸರ್ದಾರ ಹೆಂಗಿರ್ಬೇಕು ಗೊತ್ತಾನೆ?
ಹೆಂಗಿರ್ಬೇಕ?
ದೇಶಕ್ಕೆಲ್ಲ ಹಣ್ಣು ಹಾಕೋ ರೈತನಾಗಿರ್ಬೇಕಂತ ನಾನಿನ ಮದಿ ಮಾಡ್ಕೊಂಡಿನಿ.
ಹೌದು ಹೌದು ಅಂದ್ ನೋಡಿ ಈ ಮಾತಿಗೆ ನಾನು.
ಹೌ ಮತ್ತೆ ಹಾ
ಅಲ್ಲಲ್ಲಿ ಎಲ್ಲಾ ಕನ್ಯೆಗಳು ನಿನ್ನಂಗ ವಿಚಾರ ಮಾಡಿದ್ರ ಈ ನಮ್ಮ ದೇಶದ ರೈತರಿಗ ಕನ್ಯಾ ಸಿಗೋಲು ಕನ್ಯಾ ಸಿಗೋಲು ಅಂತ ಏನು ಒದ್ದಾಡ್ತಾರಲ್ಲ, ಆ ಸಮಸ್ಯೆ ಎಲ್ಲ ಇವತ್ತಿಂದ ಬಗೆಹರಿದು ಹೋಗುತ್ತೆ ನೋಡು.
ಹ್ಮ್ ಹೋತ ಹಿಂಗ ಮಾತಾಡ್ಕೊಂತ ನಿಲ್ತಿರೋ, ಎತ್ತುಗಳಿಗೆ ನೀರ್ ಕುಡಿಸಿ ಮೇವ್ ಹಾಕಿ ಬರ್ತಿರೋ?
ಅಲ್ಲಲ್ಲಿ ಬೆಳ್ಳಿ ಚಿಕ್ಕಿ ಅಂತ ಎರಡು ಎತ್ತು ಸಾಕಿನ ಅಂದಿಂದ ಅವಕ್ಕೆ ನಾ ಕಾಳಜಿ ಮಾಡ್ಲಾರ್ದ ಇರ್ತೀನ.
ಆ
ಅವಕ್ಕೆ ಮೈ ತೊಳೆದು ಹಿಂಡಿ ಹಾಕಿ ಮೇವು ಹಾಕಿ ಇಲ್ಲಿ ಬಂದೀನಿ.
ಹಾ ಹೌದೌದಂದೆ ನೋಡು ನನ್ನ ರಾಜ್ಕುಮಾರ.
ಆ ಹೌದನ?
ಹೌದು.
ಈ ಮಾತಿಗೆ ನನಗೊಂದು ಮಾತು ನೆನಪಾತ್ ನೋಡು.
ಹಾ ನೆನಪಾದ್ರ ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ.
ಯಾಕ?
ಬರ್ರಿಲಿ ಬರ್ರಿಲಿ.
ಏನ
ಅಯ್ಯೋ ನೋಡ್ರಿ, ನನ್ನ ಹತ್ರ ಹತ್ರ ಬರಕ್ ಹೋಗ್ಬೇಡ್ರಿ.
ಏನ ಏ ಅಯ್ಯಯ್ಯೋ
ಹೊಲಸು ನಾರಾಕತ್ರಿ, ಹೊಲ್ದಾಗೆ ಕೆಲಸ ಮಾಡಿ ಗೊಬ್ಬರ ನಾರಾಕತ್ರಿ. ಜಳಕ ಮಾಡ್ಕೊಂಡು ಬನ್ರಿ.
ಲೇ
ಹೋರಿ, ಬೋರ್ ಚಾಲು ಮಾಡು ಹೋರಿ.
ಜಳಕ ಮಾಡ್ಬೇಕ ಒಬ್ಬನ?
ಮಾಡ್ಬೇಕು. ಇಲ್ಲ ಊರಾಗ ಅಡ್ಡಾಡಿ ಎಂಟು ಹತ್ತು ಮಂದಿನ ಕರ್ಕೊಂಡು ಬರ್ತೀನಿ.
ಹಂಗಲ್ಲ, ಹೇ ನಾ ಜಳಕ ಮಾಡಿದ್ರ ಬೆನ್ನು ಉಜ್ಜಕ ನಿಮ್ಮವ್ ಬರ್ತಾಣ ಅಂತ ಕೇಳಿದೆ.
ಯಾಕ್ರಿ ನಮ್ಮವನ್ ಸುದ್ದಿ ಬರಾಕತ್ರಿ, ಹೆಂಗ್ ಕಾಣಕತ್ರಿ? ಮುಂಜಾನೆ ಮುಂಜಾನೆ ಮುಂಜ ಮುಂಜಾನೆ ನಿಮ್ ಜಗಳ ಸಿಕ್ಕತ್ತಿಲ್ಲ ಸಿಕ್ಕತ್ತಿಲ್ಲ.
ನಿಮ್ಮವ್ ಬೇಡ ಅಂದ್ರೆ ಬಿಡು, ಯಾಕೆ ಸಿಟ್ಟಿಗೆ ಹೇಳ್ತಿದ್ದಿ?
ಹಾ
ನಿಮ್ಮ ತಂಗಿ ಅರ್ಚನಾರ ಕಳಸ ಹಾಕ್ಯಾರ ಸಿಕ್ತ.
ಸಲಿಗೆ ಕೊಟ್ಟಿನಂತ ಹೇಳಿ ನಮ್ಮ ತಂಗಿ ಹರ್ಚನ ಆಗ್ಲಿ ನಮ್ಮವನ್ ಸುದ್ದಿಗೆ ಬರಾಕ್ ಹೋಗ್ಬೇಡ್ರಿ ನೀವು.
ಓ ಯಾಕ?
ಯಾಕ್ರಿ ಬಾಳ ಮಾತಾಡಕತ್ರಿ? ಯಾಕೆ ಹೋದ್ರಾಕತ್ರಿ ನೀವು? ಯಾಕೆ ಹೋದ್ರಾಕತ್ರಿ? ಯಾಕೆ ಹೋದ್ರಾಕತ್ರಿ? ಯಾಕೆ?
ಏನ್ ಅಂದ್ರ ಗಂಡ್ಮಕ್ಳಿಗಿನ ಕಂಡು ಏನಿಲ್ಲ, ಹಂಗ ಮೈ ಮೇಲೆ ಬರ್ತೀಯಲ್ಲೇ ನೋಡು.
ಹಾ ಹ್ಮ್ ಹ್ಮ್
ಹಿಂಗೆ ಹೇಳಾಕ ಒಂದು ಕಾರಣ ಐತಿ, ನೀ ಸಿಟ್ಟಿಗೆ ಹೇಳಬೇಡ.
ಹಾ ಏನ್ ಕಾರಣ ಐತಿ?
ಅಂದ್ರ ಮೊನ್ನೆ ನಾವು ಬನಶಂಕರಿ ಜಾತ್ರೆಗೆ ಹೋಗಿದ್ವಲ್ಲ, ಅಲ್ಲಿ ಒಬ್ಬ ಬುಂಗ ಹಿಡ್ಕೊಂಡು ಅಲೌನ್ಸ್ ಮಾಡಾಕತ್ತಿದ್ದ.
ಹಾ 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 ಏನಂತ?
ಬರ್ರಿ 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 ಜಲ್ದಿ ಬರ್ರಿ ಜಲ್ದಿ ಬರ್ರಿ, ಒಂದು ಬ್ಯಾರಲ್ ತಗೊಂಡ್ರು ಒಂದು ಕೊಡ ಪ್ರೀ ರೀ, ಒಂದು ಬಕೆಟ್ ತಗೊಂಡ್ರು ಒಂದು ಚರಿ ಪ್ರೀ ರೀ ಅಂತ ಅಲೌನ್ಸ್ ಮಾಡಿದ.
ಆ ಹಾ ಹಾ
ಅದಕ್ಕೆ ನಿಮ್ಮಪ್ಪ ನಿನ್ನ ನಾನು ಕೊಟ್ಟು ಲಗ್ನ ಮಾಡ್ಯಾನ, ಮ್ಯಾಲೆ ನಿಮ್ಮ ತಂಗಿ ಅರ್ಶನ ಏನ್ರ ಕೊಡ್ತಾನ?
ಯವ್ವ ನಿನ್ನ ಮೊಸಡಿಗೆ ಕೊಟ್ಟಿದ್ದ ನನ್ನ ಹೆಚ್ಚು ಅಂತದ್ರಾಗ ನನ್ನ ತಂಗಿ ಅರ್ಚನವಾಗ್ಲಿ ನಮ್ಮ ನಮ್ಮ ಅವನ ಸುದ್ದಿ ನೀ ಬರಾಕ್ ಹೋಗ್ಬೇಡ್ರಿ.
ಯಾಕ್ಲೆ
ಭಾಳ ಬರಾಕತ್ರಿ, ಹೋಗ್ರಿ ಜಳಕ ಮಾಡಿ ಹೋಗ್ರಿ, ಬಡ ಬಡ ಜಳಕ ಮಾಡಿ ಹೋಗ್ರಿ. ನೀರ್ ಹಾಸ್ಬೇಕು ನಾನು.
ಸಿಟ್ಟಿಗೆ ಸಿಟ್ಟಿಗೆ ಹೇಳ್ಬೇಡ್ಲಿ.
ಮತ್ತೇನು?
ಸಿಟ್ಟಿಗೆ ಎದ್ರ ನೀ ಹೆಂಗೆ ಕಾಂತಿ ಗೊತ್ತಾನ?
ಆಹಾ ಹೆಂಗ ಅಂತೀನ್ರಿ ನಾನು?
ನಾನೇನು ಮೊದಲನೇ ಸಲ ನೋಡಾಕ್ ಬಂದಿದ್ದೆಲ್ಲ, ಆವಾಗ ರೇಷ್ಮೆ ಸೀರೆ ಉಟ್ಕೊಂಡು ತಲೆ ತುಂಬ ಮಲ್ಲಿಗೆ ಮುಡ್ಕೊಂಡು ಕದ್ದು ಸಂಧ್ಯಾಗ ಇಣಿಕಿ ಇಣಿಕಿ ನೋಡ್ತಿದ್ಯಲ್ಲ, ಸೇಮ್ ಹಂಗ ಕಾಂತಿ ನೋಡು.
ಹಾ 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 ಹೌದ್ರ? ನೀವೇನು ಕಡಿಮೆ ಕಾಂತೀರಿ? ಒಳ್ಳೆ ಶ್ರೀರಾಮಚಂದ್ರ ಇದ್ದಂಕ ಅನ್ನಕತ್ತೀರಿ.
ನೋಡೋದಿಲ್ಲ ಅವತ್ತು ಹೆಂಗೆ ಕಾಣ್ತಿದ್ದಿ.
ಹಾ
ನಮ್ಮ ಅಪ್ಪ ಕೊಬ್ಬರಿ ಬೆಲ್ಲ ತಿನ್ನಿಸಿ ಭರ್ಜರಿ ತಯಾರು ಮಾಡಿಬಿಟ್ಟ.
ಅದ ರೇಷ್ಮೆ ಅಂಗಿ ಹುಟ್ಕೊಂಡು, ರೇಷ್ಮೆ ದೋತ್ರ ಹುಟ್ಕೊಂಡು, ರೇಷ್ಮೆ ಪಡ್ಗ ಸುತ್ತಕೊಂಡು ಬಂದು ಕುಡಿ ಮೀಸಿ ಬಿಟ್ಕೊಂಡು ನನ್ನ ನೋಡಾಕ ಬಂದಾಗ ನನ್ನ ವಾರಿಗೆರ್ ಗೆಳ್ತಾರ ನಿಮ್ಮನ್ನ ನೋಡ್ತಿದ್ರು.
ಹಾ ಹಾ ಆ ಹೌದಾ?
ಹೌದ್ ಮತ್ತೆ.
ಇವ್ ಅವತ್ತ ಯಾಕೆ ಈ ಮಾತು ಹೇಳಿಲ್ಲ?
ಈ ಮಾತು ಹೇಳಿದ್ರೆ ನೀವೇನ್ ಮಾಡ್ತಿದ್ರ?
ಏನಿಲ್ಲ, ಅವ್ರನ್ನಾಟ ಮಾತಾಡ್ಸ್ಕೊಂಡ್ ಬರ್ತಿದ್ದೆ.
ಅವ್ರ ಮಾತಾಡ್ಸಕ್ ಬಂದಿದ್ರೋ ಇಲ್ಲ ನನ್ನ ಮಾತಾಡ್ಸಕ್ ಬಂದಿದ್ರ ನೀವು?
ಏ, ಇಲ್ಲ ಇಲ್ಲ.
ಹಾ, ಮತ್ ಹೇಳ್ರಿ, ಅವ್ರ ಮಾತಾಡ್ಸಕ್ ಬಂದಿದ್ರ?
ಇಲ್ಲ ಇಲ್ಲ ಇಲ್ಲ, ನಿನ್ನ ನೋಡಾಕ ಬಂದಿದ್ದೆ ನಾನು.
ಹಾ ಹಾ, ಅವ್ರ ಏನಾರ ಜನ ನೀ ನೋಡಕ್ ಬಂದಿದ್ದೆ ಅಂದ್ರೆ ಕಚ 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 ಕಡ್ದು ಬಿಡ್ತಿದ್ದೆ ನಾನು.
ಓ, ಏನ ಇದು? ಏ ಕಚ ಕಚ ಕಡೆ ಕಚಾರ ಬಿಟ್ಟಿಯಲ್ಲ.
ಹೌದ್ ಮತ್ತೆ.
ಇಲ್ಲಿ ಬ್ಯಾಲಲ್ಲಿ ಬಂಗಾರದಂತ ಹೆಂಡತಿ ನೀ ಇರ್ಬೇಕಾದ್ರ ಮತ್ತೊಂದು ಎಣ್ಣೆನ ಕಣ್ಣೆತ್ತಿ ನೋಡಕ್ ನನಗೆ ತೆಲಿಗಿಲಿ ಕೆಟ್ಟತ್ತಂತ ತಿಳಿದಿ?
ಹಾ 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 ಹಾ, ಹಿಂಗ ಬಾ, ಹಿಂಗ ಬಾ ದಾರಿಗೆ. ಹಾ ಹಾ.
ನೋಡ, ಯಾಕ ಹೊಲ್ದಾಗ ಕೆಲಸ ಮಾಡಿ ಮೈ ಕೈ ಎಲ್ಲ ಬ್ಯಾನೆ ಬಿಟ್ಟವು.
ಅಯ್ಯಯ್ಯೋ.
ಹ್ಞೂ.
ಹೌದ್ರಿ?
ಹಬ್ಬ ಬಂದಲ್ಲ, ಹಿಂಗಾಗಿ ಸುಸ್ತು ಭಾಳ ಆಗ್ಬಿಟ್ಟತಿ.
ಹಾ ಹಾ. ಹಾ.
ಮೊನ್ನೆ ನೀನು ನೋಡಕ್ ಬಂದಾಗ ಹಾಡಿದ್ದೆಲ್ಲ. ಹಾಂ, ಆ ಹಾಡು ಹಾಡಿ ಒಂದು ಹುರುಪು ಎಬ್ಬಿಸ್ಬಿಡಲ್ಲ.
ಓ, ಅದ ಹಾಡ್ಬೇಕನ? ಆಯ್ತಲ್ಲ, ತಗೊಳ್ರಿ.
ಹಾಂ.